ಎಲ್ಲರಿಗೂ ಮ್ಯಾಕ್ಸಿಮಮ್ ಧನ್ಯವಾದಗಳು. ಈ ತರ ಕೂಗು ಸಕ್ಸಸ್ ಪಾರ್ಟಿ ನಂಗೆ ಮೊದಲನೇ ಸಲ, ಸೊ ನಂಗೆ ತುಂಬಾ ಖುಷಿ ಇದೆ. ಒಂದ್ಸತಿ ನಂಗೋಸ್ಕರ ಜೋರಾಗಿ ಮ್ಯಾಕ್ಸ್.
ಅವ್ರು ಹೇಳ್ತಾ ಇರೋದು ಮ್ಯಾಕ್ಸ್ ಅನ್ಬೇಕು ಅಂತ. ಅಂತಾರೆ ಅಂತಾರೆ ಆ ಅಂತಾರೆ ಅಂತೀರಲ್ವಾ?
I think ಈ ಗ್ರೌಂಡ್ ಫ್ಲೋರ್ ಥರ್ಡ್ ಫ್ಲೋರ್ ಗಿಂತ ಜಾಸ್ತಿ ನಾಯ್ಸ್ ಮಾಡಿದ್ರು, ಬಟ್ ಈಗ ಎಲ್ಲರೂ ಒಂದ್ಸಲ ಒಟ್ಟಿಗೆ ಮ್ಯಾಕ್ಸ್ ಅಂತ ಕಿರ್ಚ್ಕೊಳ್ಳಿ.
ಓಕೆ, ಇವಾಗ ಸಂಯುಕ್ತ ಅವ್ರ ರಿಕ್ವೆಸ್ಟ್ ಏನ್ ಗೊತ್ತಾ? ನೀವೆಲ್ಲರೂ ಒಟ್ಟಿಗೆ ಮ್ಯಾಕ್ಸ್ ಅಂತ ಹೇಳ್ಬೇಕಂತೆ. ರೆಡಿನಾ? ನಮ್ಮ ಹುಡುಗರು ನೆಕ್ಸ್ಟ್ ಲೆವೆಲ್ ಇದ್ದಾರೆ, ಹೇಳ್ತಾರೆ. ಓಕೆ, ಇವಾಗ three two one.
Anyway, ನಂಗೆ ಸುದೀಪ್ ಸರ್ ಜೊತೆ ಕೆಲಸ ಮಾಡಿರೋದು ಮ್ಯಾಕ್ಸಿಮಮ್ ಹ್ಯಾಪಿನೆಸ್ ಕೊಟ್ಟಿದೆ. ಬೇರೆ ಆ, ಬೇರೆ ಸಿನಿಮಾಲಿ ಬೇರೆ ಸೂಪರ್ ಸ್ಟಾರ್ ಜೊತೆ ಕೆಲಸ ಮಾಡಿದ್ರು ಸುದೀಪ್ ಸರ್ ಅವ್ರ ಮ್ಯಾನರಿಸಮ್ಸ್ ಆಗ್ಲಿ, ಅವ್ರ ಮಾತಾಡೋ ಸ್ಟೈಲ್ ಆಗ್ಲಿ, ಅಥವಾ ನಮ್ಗೆ ಹೇಳ್ಕೊಟ್ಟಿರೋದೆಲ್ಲ ನಂಗಿದು ಮೊದಲನೇ ಸಲ. ಸೊ ನಂಗೆ ತುಂಬಾ ಖುಷಿ ಇದೆ. ಅಷ್ಟೇ ಅಲ್ಲ, ಆ, Karthik sir, Sriram sir, Vijay sir, Chandru sir ಇವರೆಲ್ಲ ಅಂಡ್ the entire crew ಎಲ್ಲರಿಗೂ ತುಂಬಾ ಧನ್ಯವಾದಗಳು. So thank you very much for making this such a big hit. Thank you.
Thank you. ಏನ್ ಮಾಡಿಸ್ಬೇಕು? ಡೈಲಾಗ್ ಹೇಳ್ಸೋಣ.
ಅಂದ್ರೆ
ಪ್ಲೀಸ್.
ಮೊಟ್ಟ ಮೊದಲಿಗೆ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಒಂದು ನಮ್ಮ ನಾಡಿನ, ನಮ್ಮ ಪ್ರದೇಶದ ಸಿನಿಮಾನ ಈ ತರ ಹಬ್ಬದ ತರ ಆಚರಿಸ್ತಾ ಇದ್ದೀರಾ, ಕಾರಣ ನೀವೆಲ್ಲರೂ. ಅದು ಕಾರಣ of course Kichcha sir, but of course because of him all of us are here. ನಿಮ್ಮೆಲ್ಲರಿಗೂ ಧನ್ಯವಾದಗಳು. Max is boss. Thank you.
Simple ಆಗಿ ಹೇಳ್ಬಿಟ್ರೆ ಹೇಗೆ? ಮ್ಯಾಕ್ಸಿಮಮ್ ಆಗಿ ಹೇಳ್ಬೇಕು ನೀವು. ಇವಾಗೆಲ್ಲ ಮ್ಯಾಕ್ಸ್ ಮಯ. ನಿಮ್ ಕ್ಯಾರೆಕ್ಟರ್ ಬಗ್ಗೆ ಹೇಳಿ, how it started. So ನಿಮ್ಗೆ ಅನ್ಸುತ್ತಾ ಅವಾಗ ಈ ತರ ಸೂಪರ್ ಡೂಪರ್ ಬ್ಲಾಕ್ ಬಸ್ಟರ್ ಆಗುತ್ತೆ ಅಂತ?
Of course ಪ್ರತಿಯೊಂದು ಕ್ಷಣದಲ್ಲೂ ಇದೇ ತರಾನೇ ಇರುತ್ತೆ ಅಂತ ಗೊತ್ತಿತ್ತು. ಈ ತರದ ಒಂದು ಸೆಲೆಬ್ರೇಷನ್ ಅಲ್ಲಿ ನಾನು ಮೊದಲನೇ ಸತಿ ಭಾಗಿಯಾಗ್ತಾ ಇರೋದು. ಬಟ್ ಕಿಚ್ಚ ಅವ್ರು ಇರ್ಬೇಕಾದ್ರೆ ಈ ತರ ಜನ ಸೇರ್ತಾರೆ ಅಂತ we anticipate. He's a man who can sell crores of tickets. ಕೋಟ್ಯಾಂತರ ಟಿಕೆಟ್ ಸೇಲ್ ಮಾಡುವಂತ ಅಭಿಮಾನಿಗಳನ್ನ ಅವ್ರು ಬೆಳೆಸ್ಕೊಂಡಿದ್ದಾರೆ. ಸೊ ಆ ನಂಬಿಕೆ ಇತ್ತು.
ಒಂದ್ ಡೈಲಾಗ್ ಅಂತೆ ಅಭಿಮಾನಿಗಳಿಗೋಸ್ಕರ.
ಓ ನೋ, ನಾನು ಆಕ್ಚುಲಿ ಇಲ್ಲಿ ಕಿಚ್ಚ ಅವ್ರ ಡೈಲಾಗ್ ಕೇಳಕ್ ಬಂದಿರೋದು. I am here to listen. ನಿಮ್ಮಷ್ಟೇ ಕಾತರನಾಗಿ ನಾನು ಸುದೀಪ್ ಅವರು ಕಾಯ್ತಾ ಇದ್ದೀನಿ. So I actually wait. Thank you.
ನಮಸ್ಕಾರ.
Sudeep sir ಮೂವಿಲಿ ಆಕ್ಟ್ ಮಾಡಕ್ ಚಾನ್ಸ್ ಸಿಕ್ಕಿದೆ ನನ್ನ ಅದೃಷ್ಟ. ಅದರಲ್ಲೂ ಇವತ್ತು ಇಷ್ಟು ಜನ ಸಪೋರ್ಟ್, ವಾವ್, ಡಬಲ್ ಅದೃಷ್ಟ. ಡೆಫಿನೆಟ್ಲಿ ಈ ಸಿನಿಮಾ ಇನ್ನೂ ಕೂಡ ಒಂದು ಲೆವೆಲ್ ಕನ್ನಡ ಹೋಗುತ್ತೆ, ಆ ನಂಬಿಕೆ ನನ್ನಲ್ಲಿದೆ. ನಿಮ್ಗಳ ಸಪೋರ್ಟ್ ಹೀಗೆ ಇರಲಿ. Thank you.
ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ? ಆ, ಇಪ್ಪತ್ತೈದನೇ ತಾರೀಕು ತನಕ ಮ್ಯಾಕ್ಸ್ ಬರೀ ನಮ್ದಷ್ಟು ಸಿನಿಮಾ ಆಗಿತ್ತು. ಸಿನಿಮಾ ರಿಲೀಸ್ ಆದ್ಮೇಲೆ ನಾವಿಲ್ಲಿ ನೋಡ್ದಂಗೆ ಇಡೀ ಕರ್ನಾಟಕನೇ ಮ್ಯಾಕ್ಸ್ ನಮ್ ಸಿನಿಮಾ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡು ತುಂಬಾ ತುಂಬಾ ಪ್ರೀತಿ ಕೊಡ್ತಾ ಇದ್ದೀರಾ. ಅದನ್ನ ನೋಡಿದಾಗ ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ಚಿಕ್ಕವನಿದ್ದಾಗ ಮನೇಲಿ ಅಪ್ಪ ಅಮ್ಮ ನ್ಯೂಸ್ ಚಾನೆಲ್ ಹಾಕಿದಾಗ, ಸೀರಿಯಲ್ಗಳು ನೋಡಿದಾಗ, ನಾನು ಉದಯ ಟಿವಿಲಿ ವೀರ ಪರಂಪರೆ ಸಿನಿಮಾ ಬರ್ತಾ ಇದೆ, ಹುಬ್ಬಳ್ಳಿ ಸಿನಿಮಾ ಬರ್ತಾ ಇದೆ ಅಂತ ಹೇಳಿ ಜಗಳ ಆಡಿ ರಿಮೋಟ್ ಕಿತ್ಕೊಳ್ತಿದ್ದ ಅವನು. ಇವಾಗ ಅದೇ ಸ್ಟಾರ್ ಸಿನಿಮಾದಲ್ಲಿ ನಾವು ಒಂದು ಭಾಗವಾಗಿದ್ದೀವಿ ಅಂತಂದಾಗ ತುಂಬಾ ಖುಷಿ ಆಗತ್ತೆ. ಆ ಹೊಸೊಬ್ರಿಗೆ ಇದು ತುಂಬಾ ಒಂದ್ ಒಂದ್ ರೀತಿ ಕಾನ್ಫಿಡೆನ್ಸ್ ಕೊಡುತ್ತೆ. ಸೊ ನಿಮ್ಮೆಲ್ಲ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಬರೀ ನಾಲ್ಕು ದಿನಕ್ಕೆ ಮ್ಯಾಕ್ಸ್ ಆರ್ಭಟ ಹೆಂಗಿದೆ, ಸೊ ಇನ್ನೊಂದು ನಲ್ವತ್ತು ದಿನ ಆಗಿ ನೂರ್ ದಿನ ಆಗೋವಾಗ ಅದ್ರ ಆರ್ಭಟ ಹೆಂಗಿರುತ್ತೆ ಅಂತ ನೋಡಕ್ ಕಾಯ್ತಾ ಇದೀನಿ. ಸೊ ನಿಮ್ ಸಪೋರ್ಟ್ ಹಿಂಗೆ ಇರ್ಲಿ. Thank you.
ಮೊದಲಿಗೆ ಎಲ್ರಿಗೂ ಗುಡ್ ಈವ್ನಿಂಗ್. ದೊಡ್ಡ ಧನ್ಯವಾದಗಳು ನಿಮ್ಗೆ. ಈ ಮ್ಯಾಕ್ಸ್ ಸಕ್ಸಸ್ ಮೀಟ್ಗೆ ಬಂದು ಭಾಗಿಯಾಗಿದ್ದೀರಾ, ನಮ್ಮ ಸಿನಿಮಾನ ಒಪ್ಕೊಂಡು ಈ ಮಟ್ಟಕ್ಕೆ ರಾರಾಜಿಸ್ತಿದ್ದೀರಾ. ಇದಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದೇ ಒಂದು ನನ್ನ ಕಡೆಯಿಂದ thank you, thank you so much.
Thank you. ಹಾ, ಡೈಲಾಗ್ ಕಂಪಲ್ಸರಿ ಮಾಡ್ಬಿಟ್ಟಿದೀವಿ ನಾವು.
ಇದರಲ್ಲಿ ಡೈಲಾಗ್ ಹೊಡೆಯಕ್ಕೆ ಏನೂ ಇಲ್ಲ. ಡೈಲಾಗ್ ಹೊಡೆಯೋರು ನಮ್ಮ ಬಾಸ್ ಅಲ್ಲಿದ್ದಾರೆ, ಅವ್ರು ಬರ್ತಾರೆ. ಅವ್ರು ಅವ್ರು ಬಂದ್ಮೇಲೆ ಇದ್ರ ಹವಾ ಏನಾಗುತ್ತೆ ಅಂತ ನನಗೆ ಒಂದು ಇಮ್ಯಾಜಿನೇಷನ್ ಇದೆ. ಸೊ ನಾವೆಲ್ಲ ಒಂದು ಭಾಗ ಆಗಿದ್ದೀವಿ. I think ಇದು ದೊಡ್ಡ ವೇದಿಕೆ ನನ್ನ ಸಿನಿಮಾ ರಂಗದಲ್ಲಿ. ಇಲ್ಲಿ ತನಕ ಕಿರುತೆರೆಯಲ್ಲಿ ಒಂದಷ್ಟು ಮಿಂಚಿದ್ದೀನಿ, ಒಂದಷ್ಟು ಕೆಲಸಗಳು ಮಾಡಿದ್ದೀನಿ, ಸಿನಿಮಾಗಳಲ್ಲೂ ಸಾಕಷ್ಟು ವರ್ಕ್ ಮಾಡಿದ್ದೀನಿ. ಈ ಸಿನಿಮಾ ಮುಖಾಂತರ ದೊಡ್ಡ ಪರದೆಯಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಇಲ್ಲಿಂದ ಮುಂದೆ ಆ, ಒಳ್ಳೆ ಭವಿಷ್ಯನ ಕಾಣ್ತಾ ಇದ್ದೀನಿ. ನಿಮ್ಮೆಲ್ಲರ ಬೆಂಬಲ ಸಿನಿಮಾ ಮೇಲೆ ಹೇಗಿದೆಯೋ ಹಾಗೆ ನಮ್ಮ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. And again, it's maximum mass Max Max cinema. Max ಸಿನಿಮಾನ ನೀವೆಲ್ಲ ಇಷ್ಟೊಂದು ಅಚ್ಚುಮೆಚ್ಚಿಂದ ಒಪ್ಕೊಂಡಿದ್ದೀರಾ. And again, as usual, Sudeep ಅವರಿದ್ದಾರೆ ಅಂತ ಅಂದಮೇಲೆ ಈ ಸಿನಿಮಾ ಏನಾಗ್ಬೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದಕ್ಕೆ ಇಷ್ಟು ಅಬ್ಬರಿಸ್ತಾ ಇದೆ. Thank you so much. ನೀವೆಲ್ಲರೂ ಆಗ್ಲಿಂದ ಆರ್ಭಟಿಸಿರೋದನ್ನ ನೋಡ್ತಾ ಇದ್ದೀನಿ. ನಿಮ್ಮ energy super good, super good. ನಿಮಗ್ ನಿಮ್ಗೆ ಒಂದ್ಸತಿ ಚೀರ್ ಮಾಡ್ಕೊಳ್ಳಿ.
Thank you.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಸೊ ಒಂದ್ಸತಿ ನಮ್ಮ ಕಿಚ್ಚ ಸುದೀಪ್ ಸರ್ಗೆ ಜೈ. ಆ, ನಿಮ್ಮೆಲ್ಲರ ಥರ ನಾನು ಒಬ್ಳು ಫ್ಯಾನೇ. ಟೂ ತೌಸಂಡ್ ಸೆವೆಂಟಲ್ಲಿ ಸೆವೆಂಟೀನಲ್ಲಿ ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡಿದ್ದೆ. ಆಗ ಕನ್ಸ್ಕೊಂಡಿದ್ದು ನಾನು ಸರ್ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ. ಅದೊಂದು ಚಿಕ್ಕ ರೋಲ್ ಆದ್ರೂ ಪರವಾಗಿಲ್ಲ, ಕಣ್ ಮುಚ್ಕೊಂಡು ಒಟ್ಟಲ್ಲಿ ಸರ್ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ ಅಷ್ಟರಲ್ಲಿ. ಬಟ್ ದೇವ್ರ ತಥಾಸ್ತು ಯಾವ ರೀತಿ ಅಂದ್ರು ಅಂದ್ರೆ, ಬಾಬು ಸರ್ ಆಮೇಲೆ ಶ್ರೀರಾಮ್ ಸರ್ ನಂಗೆ ಒಂದು ಇಷ್ಟು ಒಳ್ಳೆ ಅವಕಾಶ ಕೊಟ್ರು. ಹಾ, ಯಾರ ಜೊತೆ ನಾನ್ ಫೋಟೋ ಈಗ ನಿಮ್ ಜೊತೆ ತೆಗಿಬೇಕಾ? ಫೋನ್ ಇಲ್ವಲ್ಲ. ಸೊ ಹಾ, ಸೊ ತೆಗಿತೀನಿ, ಖಂಡಿತ ತೆಗಿತೀನಿ. ಒಂದ್ ನಿಮಿಷ. ಡನ್, ಬಂತು. Thank you.
Okay, ಒಂದ್ ನಿಮಿಷ, ನೀವು ಮಾತಾಡಕ್ ಮುಂಚೆ ಹಾಕ್ತಾರಪ್ಪ ಇನ್ಸ್ಟಾಗ್ರಾಮ್ ಅಲ್ಲಿ ಶೇರ್ ಮಾಡ್ಬಿಡಿ. ಇವಾಗ ನೀವು ಮಾತಾಡಿ.
ಸ್ಟೋರಿ ಹಾಕ್ತೀನಿ ಮೀನಾ ಕುಮಾರಿ ಅಂತ. ಸೊ thank you. ಇದು ನನ್ನ ಹೊಸ ಐಡೆಂಟಿಟಿ ಆಫ್ಟರ್ ಕಿರುಗೂರಿನ ಗಯ್ಯಾಳಿಗಳು. ಆವಾಗ ಯಾ ಎಲ್ಲಿ ಹೋದ್ರು ಗಯ್ಯಾಳಿ ಸುಕೃತ ಅಂತ ಒಂದು ಟ್ಯಾಗ್ಲೈನ್ ಆಗೋಗಿತ್ತು. ಬಟ್ ಈಗ ಮ್ಯಾಕ್ಸ್ ಇಂದ ಮ್ಯಾಕ್ಸ್ ಸುಕೃತ ಅಥವಾ ಮ್ಯಾಕ್ಸ್ ಮೀನಾ ಕುಮಾರಿ ಅಂತ ಫೇಮಸ್ ಆಗ್ತದೆ. ಸೊ thank you ಈ ಹೊಸ ಪರಿಚಯಕ್ಕೆ. Thank you so much sir, thank you. And ಎಲ್ಲ ಟೀಮ್ ಮೆಂಬರ್ಸ್ಗೂ ತುಂಬ ತುಂಬ thanks. Found nice friends, ಎಲ್ಲ ಅಮೇಝಿಂಗ್ ಫ್ರೆಂಡ್ಸ್ ಸೆಟ್ಟಲ್ಲಿ. ಚಂದ್ರು ಸರ್ ಬಗ್ಗೆ ಹೇಳಬೇಕು, ನಿಮ್ಗೆ ಎಷ್ಟು ಜನರಿಗೆ ಗೊತ್ತು ನಮ್ಮ ಚಂದ್ರು ಸರ್, ನಮ್ಮ D O P Chandru sir. Sir, you are the sweetest actually on the set. Shivakumar sir ಇಲ್ಲ, ಮನು ಇಲ್ಲ, but yeah, missing them. I think ಅವ್ರು ಸದ್ಯದಲ್ಲಿ ಬರ್ತಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲರೂ ಇದ್ದಾರೆ ಸ್ವಲ್ಪ. ಆ, ನಮ್ಮ ಮಂಜು ಮೌರ್ಯ ಸರ್, ನಮ್ಮ ತಮಿಳ್ ಟು ಕನ್ನಡ ಟ್ರಾನ್ಸ್ಲೇಷನ್ ಇವರಿಂದ ಆಗ್ತಿತ್ತು. So thank you. And direction department ಎಲ್ಲ ಅಲ್ಲಿದ್ದಾರೆ. Thank you so much. Amazing journey ನಮ್ಮೆಲ್ಲರಿಗೂ. ಮ್ಯಾಕ್ಸ್ ಮ್ಯಾಕ್ಸಿಮಮ್ ಖುಷಿಯಾಗಿದ್ದೀವಿ. So thank you again.
ಅಣ್ಣ, ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಮ್ಯಾಕ್ಸ್ ಸಿನಿಮಾ ಮಾಡಿದ್ಮೇಲೆ ತಲೆ ಎತ್ತಿ ಮಾತಾಡೋಂಗಾಗಿದೆ ನೋಡಿ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಅಲ್ಲ, ಅಭಿಮಾನಿಗಳು ಮನಸ್ಸು ಮಾಡಿದ್ರೆ ಸಿನಿಮಾನ ಯಾವ ಲೆವೆಲ್ಗೆ ಹಿಟ್ ಮಾಡ್ಬೋದು ಅನ್ನೋದನ್ನ ತೋರಿಸ್ಬಿಟ್ರಿ. Thank you, thank you very much. Cinema ಸಖತ್ತಾಗಿದೆ. ಯಾರ್ಯಾರು ನೋಡಿಲ್ಲ ಅವ್ರು ಇಲ್ಲೇ ಇದೆ, ಜಿ ಟಿ ಮಾಲಲ್ಲಿ ಪಕ್ಕದಲ್ಲೂ ಇದೆ, ಮಿಸ್ ಮಾಡ್ಕೊಳ್ತೀರಾ ನೋಡಿ. ಸಿನಿಮಾ ಸಖತ್ತಾಗಿದೆ. ಮೇಡಮ್ನವರೇ, ನನ್ನನ್ನು ಡೈಲಾಗ್ ಹೇಳಿ ಅಂತ ಮಾತ್ರ ಹೇಳ್ಬೇಡಿ.
ಹೇಳಿ.
ಯಾಕಂದ್ರೆ ಇಲ್ಲ, ಯಾಕಂದ್ರೆ ನಾನ್ ಬಾಯ್ ಬಿಟ್ರೆ ಅಷ್ಟೇ ಮುಗೀತು ಸಿನಿಮಾ.
ನಾನೇ ನಾನ್ ಕೇಳ್ತಾನೆ ಇಲ್ಲ ನೋಡಿ, ಅಭಿಮಾನಿಗಳು
ನನ್ನ ಕ್ಯಾರೆಕ್ಟರ್ ಏನು ಅಂತ ಸಿನಿಮಾದಲ್ಲೇ ನೋಡ್ಬೇಕು ನೀವು. ಸಖತ್ ಮಜಾ ತಗೊಂತೀರಾ. ಇನ್ನೊಂದೇನಂದ್ರೆ, ವಿಷಯ ಸರಿಯಾಗಿ ಹೇಳಲಿಲ್ಲ ಅಂದ್ರೆ ಎಲ್ಲ ಅಪಾರ್ಥ ಆಗ್ಬಿಡುತ್ತೆ. ನಾನು ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೆ, ಒಬ್ಬ ಸೆಲ್ಫಿ ತಗೊಂಡ ನಂದು, ಸರ್ ಸ್ಟೋರಿ ಹಾಕ್ತೀನಿ ಅಂತ. ಹಾಕಪ್ಪ ಅಂದೆ. ಅವ್ನು ಸ್ಟೋರಿನೇ ಹಾಕ್ಬಿಟ್ಟು ಅವನು ಸಿನಿಮಾದ. ಅದಕ್ಕೆ ಅವ್ನಿಗೆ ಹೇಳಿ ಆಮೇಲೆ ತೆಗೆಸ್ದೆ ಅದನ್ನ. ಹಿಂಗ ಆಗ್ಬಿಡ್ತವೆ. ಅದಕ್ಕೆ ವಿಷಯನ ಕರೆಕ್ಟಾಗಿ ಕನ್ವೆ ಮಾಡ್ತಾ ಇದ್ದೀನಿ. ಯಾರ್ಯಾರು ಸಿನಿಮಾ ನೋಡಿಲ್ಲ ಅವರೆಲ್ಲ ದಯವಿಟ್ಟು ನೋಡಿ. ಅಭಿಮಾನಿಗಳೆಲ್ಲ ಸಿನಿಮಾ ನೋಡಿದ್ದಾರೆ, ಸಿನಿಮಾ ನೋಡಿರೋರೆಲ್ಲರೂ ಅಭಿಮಾನಿಗಳಾಗಿದ್ದಾರೆ ಇವಾಗ. ಸಿನಿಮಾ ಸೂಪರ್ ಆಗಿದೆ. ದಯವಿಟ್ಟು ಹೀಗೆ ಎಲ್ಲಾ ಸಿನಿಮಾಗಳಿಗೂ ಪ್ರೋತ್ಸಾಹಿಸಿ. Thank you.
ಯುದ್ಧನ ಹುಟ್ಟಾಕೋರ್ ಕಂಡ್ರು ನನಗಾಗಲ್ಲ, ಯುದ್ಧಕ್ಕೆ ಎದುರ್ಕೊಂಡು ಓಡೋಗೋರ್ನ ಕಂಡ್ರು ನನಗಾಗಲ್ಲ. ಎದುರಾಳಿಗಳ ಎದೆ ಬಗ್ದು ರಕ್ತ ಚೆಲ್ಲಿ, ಆ ರಕ್ತ ಚೆಲ್ಲಿ ಆ ರಕ್ತ ಸುರಿಸ್ಕೊಂಡು ಓಡೋಗೋದನ್ನ ನೋಡೋನು ನಾನು. ಇಳಿದ ಮೇಲೆ ದಯೆ, ಕ್ಷಮೆ, ಸಂಧಾನ ಇದು ಯಾವುದು ಇರಲ್ಲ. I am not a human, I am a demon.
Thank you. ನಾನು ಚಿಕ್ಕ ವಯಸ್ಸಿಂದ ಸುದೀಪ್ ಸರ್ ದೊಡ್ಡ ಫ್ಯಾನ್. ಆ ಒಂದು ಫ್ಯಾನ್ ಆಗಿ ಈ ಅವ್ರನ್ನ ಮೀಟ್ ಮಾಡ್ತೀನಿ, ಅವ್ರ ಜೊತೆ ಆ್ಯಕ್ಟ್ ಮಾಡ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಬಟ್ ಈ ದೊಡ್ಡ ಮೂವಿಲಿ ಒಂದು ಸಣ್ಣ ಪಾತ್ರ ಸಿಕ್ಕಿದೆ, ಅವ್ರ ಜೊತೆ ಮೀಟ್ ಮಾಡಿ ಅವ್ರನ್ನ ಮಾತಾಡ್ಸಿದ್ದೀನಿ, ಆ ಒಂದು ಖುಷಿ ಇದೆ. So thank you for whole Max team and thank you ನನ್ನ ಈ ಒಂದು ಪಾತ್ರಕ್ಕೆ ರೆಫರ್ ಮಾಡಿದಂಥ ನಮ್ಮ ಡೈರೆಕ್ಟರ್, ಮ್ಯಾನೇಜರ್, ಹೋಲ್ ಮ್ಯಾಕ್ಸ್ ಟೀಮ್ಗೆ ನಾನು thank you ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you.
ಎಲ್ಲ maxmovie ನೋಡಿದೀರಾ? ಅದೊಂದು ಡೈಲಾಗ್ ಯಾವ್ದು ಮತ್ತೆ? ಯಾವ ಡೈಲಾಗ್ ಅದು ಇಷ್ಟ ನಿಮ್ಗೆ? ಜೋರ ಜೋರ ಎಲ್ಲರೂ ಒಂದ್ಸರಿ ಕೂಗಿ ಆ ಡೈಲಾಗ್ ಯಾವ್ದು ಅಂತ ಹೇಳ್ತೀನಿ ನಾನು.
Max ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆಂಟ್ ಆಗಿರ್ಬೇಕು. ಇದೇ ಪವರ್ಫುಲ್ ಡೈಲಾಗ್. ಮ್ಯಾಕ್ಸ್ ದೊಡ್ಡ ಹಿಟ್ ಆಗಿದೆ. ಯಾಕೆ ಹಿಟ್ ಆಗಿದೆ ಅಂದ್ರೆ ಮ್ಯಾಕ್ಸ್ ಹಿಂದ್ಗಡೆ ಕಿಚ್ಚ ಅನ್ನೋ ಒಂದು ಶಕ್ತಿ ಇದೆ, ಕಲೈಪುಲಿ ದಾನು ವಿಜಯ್ ಅನ್ನೋ ಯುಕ್ತಿ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಕಿಚ್ಚ ಫ್ಯಾನ್ಸ್ ಅನ್ನೋ ಭಕ್ತಿ ಇದೆ. ಅದಕ್ಕೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಮ್ಯಾಕ್ಸ್ ಹಿಟ್ ಆಗಿದೆ. Thank you.
ನಾನು ಫುಲ್ ಫಸ್ಟು ಸುದೀಪ್ ಸರ್ಗೆ ತುಂಬ thank thankful ಆಗಿರ್ತೀನಿ, because last twenty ಇಯರ್ಸಿಂದ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಶ್ರೀರಾಮ್ ಸರ್ ನಂದಿ ಸಿನಿಮಾಯಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸೊ ಇದು ಅವ್ರ ಜೊ ಅವ್ರ ಜೊತೆ ನಂದು fifth movie as a cameraman. So ಅವ್ರ ಜೊತೆ ಕೆಲಸ ಮಾಡೋದು ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಈ ಸಿನಿಮಾ ಅಂತ ಬಂದರೆ, ಈ ಸಿನಿಮಾದಲ್ಲಿ Vijay, thank you, thank you very much. And producer ನಮ್ಮ ದಾನು ಸರ್ಗೆ thanks ಹೇಳ್ತೀನಿ. ಆ್ಯಂಡ್ ಸುದೀಪ್ ಸರ್ಗೆ ನಾನು ಯಾವಾಗಲೂ ಹೇಳ್ತಲೇ ಇರ್ತೀನಿ, ಅದನ್ನು ಮರೆಯೋಕ್ಕೆ ಆಗೋದೇ ಇಲ್ಲ ನನ್ನ ಲೈಫಲ್ಲಿ. ಆ ಥರ ನನಗೊಂದು ಒಳ್ಳೆ ಬ್ರೇಕ್ ಕೊಟ್ಟಿರುವಂಥ ಸುದೀಪ್ ಸರ್ಗೆ ಆಲ್ವೇಸ್ thanks ಹೇಳ್ತಾ ಇರ್ತೀನಿ. ಆ್ಯಂಡ್ ಮ್ಯಾಕ್ಸ್ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಇಡು ಇಡೀ ಸಿನಿಮಾನ ಶೂಟ್ ಮಾಡಿರೋದು ಬರೀ ನೈಟ್ಗಳಲ್ಲಿ. Hundred and ten days night shoot ಆಗಿದೆ. ಸೊ ಇವತ್ತಿಗೆ ಆ ಸಿನಿಮಾನ ನೀವು ರಿಸೀವ್ ಮಾಡ್ತಾ ಇರೋದು ನೋಡ್ಬಿಟ್ಟು ನಮ್ಮ ಹಾರ್ಡ್ ವರ್ಕ್ ಏನಿದೆ ಅದು ಸಾರ್ಥಕ ಆಯಿತು ಅಂತ ನನಗೆ ತುಂಬ ಖುಷಿಯಾಗಿದೆ. Thank you, thank you very much.
ಎಲ್ಲರಿಗೆ ನಮಸ್ಕಾರ. ನನಗೆ ಕನ್ನಡ ಸ್ವಲ್ಪ ಮಾತಾಡೋದಕ್ಕೆ ಬರಲೇ, ಕ್ಷಮಿಸಿ. ಮ್ಯಾಕ್ಸ್ ಬ್ಲಾಕ್ ಬಸ್ಟರ್ ಆಗೋದೇ ಕಾರಣ ಓನ್ಲಿ ಅಭಿನಯ ಚಕ್ರವರ್ತಿ Kichcha Sudeep sir only. Sir outstanding performance ಮಾಡಿದ್ದಾರೆ. Thank you sir, thank you Kichcha Sudeep sir. And producer Kalaipuli Thanu sir, thank you sir. And Karthik sir, thank you sir. Sriram sir, Babu sir and Shekhar Chandru sir, art director Shivakumar sir and Ajaneesh Loknath, thank you all, thank you my team. And ನನಗೆ ಇಷ್ಟು ದೊಡ್ಡ ಸ್ವಾಗ ಸ್ವಾಗತ ಮಾಡಿ ಕೊಟ್ಟ ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ ಮತ್ತು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅಭಿಮಾನಿಗಳಿಗೆ ಧನ್ಯವಾದಗಳು. ಇಂದ ವೆಟ್ರಿ ಉங்களுடைಯது. Thanks, thank you all, thank you.
Mass is Max.
Thanks Vijay sir, because ನಾವು ಸಿನಿಮಾ ಫಸ್ಟ್ ಡೇ ನೋಡಿದಾಗ ನಿಜ ಎಲ್ಲ ತುಂಬ ಸುಮಾರು ಜನ ಹೇಳ್ತಿದ್ರು ಕನ್ನಡದಲ್ಲಿ ಜನ ಸಿನಿಮಾ ಬರಲ್ಲ ಅಂತ. ಅದೆಲ್ಲ ಸುಳ್ಳು ಸರ್. ಒಳ್ಳೆ ಸಿನಿಮಾ ಇದ್ರೆ ಖಂಡಿತ ಜನ ಬಂದೇ ಬರ್ತಾರೆ. ನಮ್ಮ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ. ಇದಕ್ಕೆ ಸಾಕ್ಷಿ ಮ್ಯಾಕ್ಸ್ ಸಿನಿಮಾ. ಯಾಕಂದ್ರೆ ನಮ್ಮ ಈ ಟೂ ತೌಸಂಡ್ ಟ್ವೆಂಟಿ ಟೂ ತುಂಬ ಚೆನ್ನಾಗಿತ್ತು, ಟ್ವೆಂಟಿ ತ್ರೀ ಸ್ವಲ್ಪ ಓಕೆ ಓಕೆ ಇದ್ರೂ ಕಾಟೇರ ಬಂದು ಒಂದು ಒಳ್ಳೇದು ಮಾಡ್ತು. ಟ್ವೆಂಟಿ ಫೋರ್ ಅಂತೂ ಅದ್ಭುತವಾಯಿತು. ಭೀಮಾ ಆಗಲಿ, ಕೃಷ್ಣಂ ಪ್ರಣಯ ಸಖಿ ಆಗಲಿ, ಅದಾದ್ಮೇಲೆ ಭೈರತಿ ರಣಗಲ್ಲು, ಅದಾದ್ಮೇಲೆ ಯು ಐ. ಈಗ ಸರ್ ಸರ್ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ಏನೇಳಿ ಎಲ್ಲದಕ್ಕಿಂತ ಮ್ಯಾಕ್ಸಿಮಮ್ ಒಂದು ಇಟ್ಕೊಟ್ಟಿದ್ದಾರೆ. ಸೊ ಬಹಳ ಖುಷಿ ಇದೆ, because Sudeep sir acting ತುಂಬಾ ಇಂಟೆನ್ಸ್ ಆಗಿ ಮಾಡಿದ್ದಾರೆ. ಬಹಳ ಖುಷಿ ಇದೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋದು. Thank you so much sir, thank you.
ಬರ್ತಾರೆ ಬರ್ತಾರೆ ಬರ್ತಾರೆ.
ನಮಸ್ತೆ ಎಲ್ಲರಿಗೂ. ಮ್ಯಾಕ್ಸ್ಗೂ ನಮಗೂ ಸರ್ ಫಸ್ಟು ಮ್ಯಾಕ್ಸ್ ಅಂತ ಟೈಟಲ್ ಅವರು ಕನ್ಫರ್ಮ್ ಆದ ತಕ್ಷಣ, ಪ್ರೊಡ್ಯೂಸರ್ ತಮಿಳ್ನಾಡು ಇರೋದ್ರಿಂದ ಇಲ್ಲಿ ಚೇಂಬರಲ್ಲಿ ರಿಜಿಸ್ಟರ್ ಮಾಡುವ ಟೈಟಲ್ ಅದು ಕೆ ಆರ್ ಜಿಲೇ ಆಗಿತ್ತು. ಸೊ ಕೆ ಆರ್ ಜಿಗೂ ಮ್ಯಾಕ್ಸ್ಗೂ ಅವಾಗಿಂದನೂ ಸಂಬಂಧ ಇತ್ತು. ಆಮೇಲೆ ಪೈಲ್ವಾನ್ ನಾವು ಮಾಡಿದ್ವಿ, ಅದ ನಂತರ ಮತ್ತೆ ಮ್ಯಾಕ್ಸ್ ಮಾಡ್ತಿರೋದು. ಕಲೆಕ್ಷನ್ ನೀವೇ ನೋಡ್ತಾ ಇದ್ದೀರಾ. ಪ್ರಮೋಷನ್ ಸಾಕಾಗಿಲ್ಲ, ಇಷ್ಟೊಂದು ಥಿಯೇಟ್ರ್ ಬೇಕಾ ಅಂದರು ಕೆಲವರು. ಓಪನ್ ಆದಮೇಲೆ ಇಷ್ಟು ಥಿಯೇಟ್ರ್ ಸಾಕಾ ಅಂದರು. ಅಷ್ಟೇ, ಮ್ಯಾಕ್ಸ್ ಇವತ್ತು ಇಷ್ಟು ಜನ ಎಲ್ಲ ಕಡೆ ಹೌಸ್ಫುಲ್ ಮಾಡ್ತಿರೋದಕ್ಕೆ thank you. ಇದು ಒಂದು ಕೆ ಆರ್ ಜಿ ವಿತರಣೆಯಲ್ಲಿ ಅತಿ ದೊಡ್ಡ ಚಿತ್ರ ಆಗುತ್ತೆ. Thank you, thank you all. Thank you sir and Vijay, Thanu sir, Sriram sir, everyone, thank you.